ನಮಸ್ತೆ ವೀಕ್ಷಕರೇ, Raj Fort City YouTube ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಒಂದು ಲೋ ಪ್ರೈಸಲ್ಲಿ ಒಂದು ಯಾವುದಾದ್ರು alto car ಹುಡುಕ್ತಾ ಇದ್ದರೆ ವೀಕ್ಷಕರೇ, ಒಂದು ಚಿಕ್ಕ ಪುಟ್ಟ ಫ್ಯಾಮಿಲಿಗೆ ಒಳ್ಳೆ car ಅಂತ ಹೇಳ್ಬೋದು ವೀಕ್ಷಕರೇ. ಒಂದು ಎಪ್ಪತ್ತೈದು ಸಾವಿರ ರೇಂಜಲ್ಲಿ ಒಂದು ಗಾಡಿ ಸೇಲಿಗೆ ಬಂದಿದೆ ವೀಕ್ಷಕರೇ. ಈ ಗಾಡಿದು ಫುಲ್ ಡೀಟೇಲ್ಸ್ ಬೇಕು ಮತ್ತು ಈ ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಬೇಕಂದರೆ ವೀಡಿಯೋನ ಪೂರ್ತಿ ನೋಡಿ ವೀಕ್ಷಕರೇ, ನಿಮಗೆ ವೀಡಿಯೋದಲ್ಲಿ ಪೂರ್ತಿ ಮಾಹಿತಿ ಸಿಗುತ್ತೆ. ಮತ್ತು ಗಾಡಿ ಓನರ್ ನಂಬರು ಡೈರೆಕ್ಟ್ ವೀಡಿಯೋದಲ್ಲೇ ಮುಂದೆ ಹಾಕಿರ್ತೀವಿ ಗಾಡಿ ಓನರ್ ನಂಬರ್ ಅಂತ ವೀಕ್ಷಕರೇ. ಮತ್ತು ಕನ್ಫ್ಯೂಸ್ ಮಾಡ್ಕೊಂಡು ಈಗ ಸ್ಕ್ರೀನ್ ಮೇಲೆ ಕಾಣಿಸಿರೋ ನಂಬರ್ಗೆ ಕಾಲ್ ಮಾಡಿಬಿಡಿ. ಇದು ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ವೀಕ್ಷಕರೇ. ಗಾಡಿ ಓನರ್ ನಂಬರಲ್ಲ, ಗಾಡಿ ಓನರ್ ನಂಬರು ಮುಂದೆ ಹಾಕಿರ್ತೀವಿ. ಇದು ನಮ್ಮ ಯೂಟ್ಯೂಬ್ ಚಾನಲ್ ವಾಟ್ಸಪ್ ಸಂಖ್ಯೆ ಆಗಿರೋದ್ರಿಂದ ಈ ನಂಬರ್ಗೆ ನಿಮ್ಮ ಯಾವುದಾದ್ರೂ ಗಾಡಿ ಸೇಲಿಗಿತ್ತಂದರೆ ಮಾತ್ರ ಆ ಗಾಡಿದು ಫೋಟೋಸು ಮತ್ತು ಒಂದು ಆರ್ ಸಿ ಕಾರ್ಡ್ ಫೋಟೋನ ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿದರೆ ಸಾಕು ವೀಕ್ಷಕರೇ. ಪುನಃ ನೀವು ನಮಗೆ ಕಾಲ್ ಮಾಡೋ ಅವಶ್ಯಕತೆ ಇರೋದಿಲ್ಲ ವೀಕ್ಷಕರೇ. ನಾವೇ ನಿಮಗೆ ಕಾಲ್ ಮಾಡಿಬಿಟ್ಟು ಗಾಡಿದು ಡೀಟೇಲ್ಸ್ ಎಲ್ಲ ತಿಳ್ಕೊಂಡು ನಮ್ಮ ಯೂಟ್ಯೂಬ್ ಚಾನಲಲ್ಲಿ ಅಪ್ಲೋಡ್ ಮಾಡ್ತೀವಿ ವೀಕ್ಷಕರೇ. ಆದಷ್ಟು ಬೇಗ ನಿಮ್ಮ ಗಾಡಿಗಳು ಸಹ ಸೇಲ್ ಆಗೋ ಚಾನ್ಸಸ್ ಇರುತ್ತೆ ಅಂತ ಹೇಳ್ಬೋದು. ಮತ್ತು ನೀವು ಕೊಟ್ಟಂಥ ಮಾಹಿತಿ ಮತ್ತು ಕೊಟ್ಟಂಥ ಕಾಂಟ್ಯಾಕ್ಟ್ ನಂಬರ್ನೇ ಡೈರೆಕ್ಟ್ ಯೂಟ್ಯೂಬ್ ಬುಡದಲ್ಲಿ ಅಪ್ಲೋಡ್ ಮಾಡ್ತೀವಿ ವೀಕ್ಷಕರೇ. ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಿರೋಂಥವ್ರು ಯಾರಾದರೂ ನಿಮ್ಮ ಗಾಡಿ ಇಷ್ಟ ಆಯಿತು ಅಂದರೆ ಡೈರೆಕ್ಟಾಗಿ ನಿಮ್ಮನ್ನೇ ಕಾಂಟ್ಯಾಕ್ಟ್ ಮಾಡಿ ಗಾಡಿನ ತೊಗೊಳ್ತಾರಂತ ಹೇಳ್ಬೋದು ವೀಕ್ಷಕರೇ. ಯಾಕಂದರೆ ನಿಮ್ಮದೇ ಮೊಬೈಲ್ ನಂಬರ್ ಆಗಿರ್ತವಲ್ಲ, ಹಾಗಾಗಿ ನಿಮ್ಮನ್ನೇ ಡೈರೆಕ್ಟಾಗಿ ಕಾಂಟ್ಯಾಕ್ಟ್ ಮಾಡ್ತಾರಂತ ಹೇಳ್ಬೋದು ವೀಕ್ಷಕರೇ. ಇನ್ನು ಈ ಗಾಡಿ ಯಾರಿಗಾದ್ರೂ ಅವಶ್ಯಕತೆ ಇದ್ದಿರುತ್ತೆ ವೀಕ್ಷಕರೇ, ಒಂದು ಎಪ್ಪತ್ತೈದು ಸಾವಿರ ರೇಂಜಲ್ಲಿ ಗಾಡಿ ಹುಡುಕ್ತಿರೋಂಥವ್ರಿಗೆ ಈ ಗಾಡಿನ ವೀಡಿಯೋನ ಶೇರ್ ಮಾಡಿ ಅವರಿಗೆ ಹೆಲ್ಪ್ ಆಗ್ಬೋದು ಅಂತ ಹೇಳ್ತಾ ವೀಡಿಯೋಕ್ಕೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಇನ್ನು ನಮ್ಮ ಚಾನಲ್ ಯಾರಾದರೂ ಹೊಸ್ದಾಗಿ ನೋಡ್ತಾ ಇದ್ದರೆ ಅಥವಾ ಇನ್ನೂ ಯಾರಾದರೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದರೆ ನೆಕ್ಸ್ಟ್ ನಾವು ಯಾವುದೇ ವೀಡಿಯೋ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡಿದರೆ ನಿಮಗೆ ಬೇಗ ಬಂದು ತಲುಪುತ್ತಂತ ಹೇಳ್ಬೋದು. ಇನ್ನು ಈ ಗಾಡಿದು ಡೀಟೇಲ್ಸ್ ನೋಡಿದಾರೆ ವೀಕ್ಷಕರೇ, ಈ ಗಾಡಿ ಡೀಟೇಲ್ಸ್ನ ಗಾಡಿಯವರು ತಿಳಿಸ್ಯಾರೆ. ಅವ್ರು ಏನೇನು ಹೇಳಿದಾರೆ ಅಂತೇಳಿ ಒಂದು ಆಡಿಯೋ ಕ್ಲಿಪ್ನ ಪ್ಲೇ ಮಾಡ್ತೀನಿ. ವೀಡಿಯೋನ ಪೂರ್ತಿ ನೋಡಿ, ನಿಮಗೆ ಫುಲ್ ಡೀಟೇಲ್ಸು ಸಿಗುತ್ತೆ. ಮತ್ತು ಈಗ ಸ್ಕ್ರೀನ್ ಸರ್ ನಂಬರ್ ಹಾಕಿರ್ತೀವಿ ನಾವು, ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಅಂತೇಳಿ ಸ್ಕ್ರೀನಲ್ಲಿ ಬರ್ತಾ ಇರುತ್ತೆ. ನೀವು ಡೈರೆಕ್ಟಾಗಿ ಅವರು ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು.
ನಮಸ್ಕಾರ. ಇದು ಯಾವುದದು alto ಎಲ್ಲ ಕಳಿಸಿರೋದು?
ಹೇಳಿ ಸರ್. ಹೌದು sir, Alto L X.
L X, okay sir.
ಹೌದು sir.
ಮಾಡಲು sir?
Model two thousand five sir ಇದು.
Okay, owner sir?
Third owner.
ಹ್ಞೂ, ಎಷ್ಟು ಹೊಡಿದೆ ಸರ್ ಗಾಡಿ?
ಅರವತ್ತೆಂಟು ಸಾವಿರ ಓಡಿದೆ ಸರ್.
ಬರೀ ಅರವತ್ತೆಂಟಾ?
ಹ್ಞೂ, ಅಷ್ಟೇ ಸರ್ ಓಡಿರೋದು. ತೋರಿಸ್ತೈತಿ ಡಿಸ್ಪ್ಲೇಲಿ, ಅರವತ್ತೆಂಟೇ ಓಡಿರೋದು.
Okay, tyre sir?
Tyre ಎಲ್ಲ ಒಂದು ಫಿಫ್ಟಿ ಪರ್ಸೆಂಟ್ ಇದಾವೆ ಸರ್.
ನಾಲ್ಕು ಫಿಫ್ಟಿ ಪರ್ಸೆಂಟ್ ಇದಾವಾ?
ನಾಲ್ಕು ವಿತ್ ಸ್ಟೆಪ್ನಿ. ಹೌದು, ಸ್ಟೆಪ್ನಿ ಇದೆ, ನಾಲ್ಕು ಫಿಫ್ಟಿ ಪರ್ಸೆಂಟ್ ಐತೆ ಸರ್.
ಓಕೆ, ಒಳಗಡೆ ಏನಾದರೂ ಎಕ್ಸ್ಟ್ರಾ ಸರ್?
ಹಾಂ, ಇದು ಟಚಿಂಗ್ ಸಿಸ್ಟಮ್ ಐತೆ, ಫ್ಲೋರ್ ಮ್ಯಾಟು, ಟಚಿಂಗ್ ಸಿಸ್ಟಮ್ ಎಲ್ಲ ಚೆನ್ನಾಗೈತೆ ಗಾಡಿ.
ಹ್ಞೂ ಹ್ಞೂ, ಎ ಸಿ ಏನಾದರೂ ವರ್ಕಿಂಗ್ ಇದಾವಾ? ಪವರ್ ವಿಂಡೋ ಏನಾದರೂ?
ಹಾಂ, ವರ್ಕಿಂಗ್ ಐತೆ ಸರ್, ವರ್ಕಿಂಗ್ ಐತೆ ಸರ್. ಎ ಸಿ ಬರುತ್ತೆ ಇದರಲ್ಲಿ.
ಎಲ್ಲ ಎಲ್ಲ ವರ್ಕಿಂಗ್ ಇದಾವಾ?
ಹಾಂ, ಎ ಸಿ ವರ್ಕಿಂಗ್ ಐತೆ ಸರ್.
ಇವು ಪವರ್ ವಿಂಡೋ ಬರ್ತಾವೆ ಸರ್ ಇದರಲ್ಲಿ?
ಇಲ್ಲ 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 ಸರ್, ಪವರ್ ವಿಂಡೋ ಬರಲ್ಲ ಸರ್ ಇದರಲ್ಲಿ, ಎ ಸಿ ಬರುತ್ತೆ.
ಹ್ಞೂ ಹ್ಞೂ
ನಾರ್ಮಲ್ ಸಿಸ್ಟಮ್ ಇತ್ತು, ಅದು ತೆಗೆದು ನಾವು ತರ್ಟಿ ಇದು ಟಚ್ ಸ್ಕ್ರೀನ್ ಸಿಸ್ಟಮ್ ಹಾಕ್ಸಿದ್ವಿ.
ಹ್ಞೂ ಓಕೆ, ಸೀಟ್ ಕವರ್ಸ್ ಎಲ್ಲ ನೀಟಾಗಿದಾವೆ ಸರ್ ಗಾಡಿವು?
ಹ್ಞೂ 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 ಚೆನ್ನಾಗೈತೆ ಸರ್, ಚೆನ್ನಾಗೈತೆ, ಏನು ತೊಂದರೆ ಇಲ್ಲ.
ಹಾಂ ಹಾಂ ಏನು ಮೈಲೇಜ್ ಬರ್ತದೆ ಸರ್ ಈಗ ಪ್ರೆಸೆಂಟು?
ಹ್ಞೂ, ಪ್ರೆಸೆಂಟ್ ಇದು ಟ್ವೆಂಟಿ ಟ್ವೆಂಟಿ ಟೂ ಬರುತ್ತೆ ಸರ್.
ಏನು ಸ್ಮೋಕಿಂಗ್ ಆ ಥರ ಏನು ಬರ್ತಿಲ್ಲ ಇಂಜಿನು?
ಇಲ್ಲ ಸರ್, ಇಲ್ಲ ಸರ್, ಇಲ್ಲ ಸರ್, ಚೆನ್ನಾಗೈತೆ ಸರ್. ಇಂಜಿನ್ ಗಿಂಜಿನ್ ಎಲ್ಲ ಚೆನ್ನಾಗೈತೆ, ಆರಾಮಾಗಿ ಓಡಿಸ್ಬೋದು.
ಹ್ಞೂ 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 ಓಕೆ ಓಕೆ ಗಾಡೀಲಿ ಡೆಂಟು ಸ್ಕ್ರ್ಯಾಚು ಆ ಥರ ಏನಾದರೂ?
ಇಲ್ಲ ಸರ್, ಆ ಥರ ಎಲ್ಲ ಏನಿಲ್ಲ, ಸಣ್ಣ ಪುಟ್ಟ ಅಷ್ಟೇ. ಮುಂದ್ಗಡೆ ಸ್ವಲ್ಪ ಒಂಚೂರು ಸ್ವಲ್ಪ ಹಂಗಾಗಿದೆ.
ಹ್ಞೂ ಹ್ಞೂ ಹ್ಞೂ
ಹಾಂ, ಸ್ಕ್ರಾಚಸ್ ಅಷ್ಟು ಬಿಟ್ಟರೆ ಬೇರೆ ಏನು ತೊಂದರೆ ಇಲ್ಲ. ರನ್ನಿಂಗ್ ಎಲ್ಲ ಚೆನ್ನಾಗೈತೆ.
Okay, F C insurance sir?
F C running ಇದೆ ಸರ್. ಎಫ್ ಸಿ ಟ್ವೆಂಟಿ ಸೆವೆನ್ವರೆಗೆ ಎಫ್ ಸಿ ಐತೆ.
ಹ್ಞೂ
ಇನ್ಸೂರೆನ್ಸ್ ಈಗ ನೆನ್ನೆ ಇನ್ಸೂರೆನ್ಸ್ ಕಟ್ಟಿದ್ದೀವಿ ಹೊಸ್ದಾಗಿ.
ಓ ಫ್ರೆಶ್ಶು.
ಒಂದು ಫ್ರೆಶ್ ಇನ್ಸೂರೆನ್ಸು, ಒಂದು ಒಂದು ವರ್ಷದ ಇನ್ಸೂರೆನ್ಸು ನೆನ್ನೆ ಕಟ್ಟಿದ್ದೀವಿ.
ಹಾಂ ಹ್ಞೂ ಹ್ಞೂ ಹ್ಞೂ
ಎಮಿಷನ್ ನೆನ್ನೆ ಮಾಡಿಸಿದ್ದೀವಿ. ಎಲ್ಲ ಐತೆ, ಇನ್ನೇನು ತೊಂದರೆ ಇಲ್ಲ.
ಓ
ಎಮಿಷನ್ನು ಡಿಸೆಂಬರ್ವರೆಗೂ ಎಮಿಷನ್ ಐತೆ.
ಹ್ಞೂ ಹ್ಞೂ
ಒಂದು ವರ್ಷದ ಇನ್ಸೂರೆನ್ಸು, ಎಫ್ ಸಿ ಎಲ್ಲ ರನ್ನಿಂಗ್ ಐತೆ.
ಹ್ಞೂ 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 ತಗೊಳ್ಳೋರಿಗೆ ಒಂದು ರೂಪಾಯಿ ಖರ್ಚಿಲ್ಲ ಈಗ?
ಖರ್ಚೇನಿಲ್ಲ ಸರ್, ತೊಗೊಂಡೋಗಿ ಓಡಿಸ್ಕೊಂಡು ಹೋಗೋದಷ್ಟೇ ಪೆಟ್ರೋಲ್ ಹಾಕ್ಕೊಂಡು, ಬೇರೆ ಇನ್ನೇನು ಮಾಡ್ಸಂಗಿಲ್ಲ.
ಹ್ಞೂ ಹ್ಞೂ
ಈಗ ಡಾಕ್ಯುಮೆಂಟ್ ಎಲ್ಲ ರೆಡಿ ಐತೆ.
ಹಾಂ, ಓಕೆ ಸರ್, ಒಂದು ಇಪ್ಪತ್ತು ಬರುತ್ತೆ ಸರ್ ಮೈಲೇಜ್ ಇದು?
ಇಲ್ಲ, ಜಾಸ್ತಿ ಬರುತ್ತೆ sir, twenty two twenty three ಆರಾಮಾಗಿ ಬರುತ್ತೆ ಸರ್.
ಹಾಂ, ಒಟ್ಟೊಂದು ಆವ್ರೇಜ್ ಇಪ್ಪತ್ತಂತೂ ಬರುತ್ತೆ.
ಹಾಂ, ಇಪ್ಪತ್ತು ಆರಾಮಾಗಿ ಬರುತ್ತೆ ಸರ್.
ಹ್ಞೂ ಹ್ಞೂ ಹ್ಞೂ
ಲಾಂಗಲ್ಲೆಲ್ಲ ಟ್ವೆಂಟಿ ಟು ಟ್ವೆಂಟಿ ತ್ರೀವರೆಗೂ ಬರುತ್ತೆ.
ಓಕೆ.
ಇಲ್ಲಿ ಸಿಟಿ ಲಿಮಿಟಲ್ಲಿ ಹದಿನೆಂಟು ಇಪ್ಪತ್ತು ಆರಾಮಾಗಿ, ಇಪ್ಪತ್ತಂತೂ ಮೋಸ ಇಲ್ಲ, ಚೆನ್ನಾಗಿ ಬರುತ್ತೆ ಗಾಡಿ, ಚೆನ್ನಾಗೈತೆ, ಚೆನ್ನಾಗಿ ಓಡ್ತೈತೆ.
ಅಯ್ಯೋ, ಒಳ್ಳೆ ಗಾಡಿ ಸರ್, alto ಡಿಮಾಂಡ್ ಇರೋ ಗಾಡಿನೇ ಒಳ್ಳೆ ಫ್ಯಾಮಿಲಿಗೆ.
ಹ್ಞೂ ಸರ್, ಹ್ಞೂ ಸರ್, ಚೆನ್ನಾಗಿರುತ್ತೆ ಸರ್,
ಓಕೆ ಓಕೆ ಗಾಡಿಗೆ ಎಲ್ಲಿರುತ್ತೆ ಸರ್ ಗಾಡಿ?
ಚೆನ್ನಾಗೈತೆ. ಇದು ಬೆಂಗಳೂರು ಸರ್, ಸುಂಕದಕಟ್ಟೆ.
ಬೆಂಗಳೂರು ಸುಂಕದಕಟ್ಟೆ.
ಹ್ಞೂ ಸರ್.
ಓಕೆ, ಏನು ಹೇಳ್ತೀರಿ ಗಾಡಿ ರೇಟು?
ಸರ್, ನಾವು ನಿಮ್ಮ ಕಸ್ಟಮರ್ ಆದ್ರೆ ಒಂದು ಸೆವೆಂಟಿ ಫೈವ್ ಬಂದರೆ ಕೊಡೋಣ ಅಂದ್ಕೊಂಡಿದ್ದೀವಿ ಸರ್.
ಬರೀ ಸೆವೆಂಟಿ ಫೈವಾ?
ಹ್ಞೂ ಹ್ಞೂ ಸೆವೆಂಟಿ ಫೈವ್ ತೌಸಂಡ್ ನಿಮ್ಮ ಕಸ್ಟಮರ್ ಆದರೆ ಸೆವೆಂಟಿ ಫೈವ್ ತೌಸಂಡ್ಗಾದರೆ ಕೊಡೋಣ ಅಂದ್ಕೊಂಡಿದ್ದೀವಿ ಸರ್.
ಹ್ಞೂ ಹ್ಞೂ ಓಕೆ, ಇನ್ನೂ ಹೆಚ್ಚು ಕಡಿಮೆ ಆಗುತ್ತಲ್ಲ?
ನೀವು ಇನ್ನೊಂದು ಫೈವ್ ತೌಸಂಡ್ ಕಮ್ಮಿನೇ ಕೊಡೋಣ ಬಿಡಿ ಸರ್.
ಹಾಂ, ಕೊಡಲೇಬೇಕು ಸರ್ ಮತ್ತೆ.
ಸೆವೆಂಟಿ ತೌಸಂಡ್ ಹ್ಞೂ ಹ್ಞೂ ಸೆವೆಂಟಿ ತೌಸಂಡ್ ಇಲ್ಲ ಸರ್, ನಿಮ್ಮ ಕಸ್ಟಮರ್ ಸೆವೆಂಟಿ ತೌಸಂಡಿಗೆ ಕೊಟ್ಬಿಡ್ತೀನಿ ಸರ್.
ಓಕೆ ಓಕೆ
ಸೆವೆಂಟಿ ತೌಸಂಡ್ಗೆ ಅವ್ರ ಹೆಸ್ರು ಸಿ ಸಿ ಎಚ್ ಕೊಟ್ಬಿಡ್ತೀನಿ ಸರ್, ಎಲ್ಲ ರೆಡಿ ಐತೆ.
ಹಾಂ, ಅಕಸ್ಮಾತ್ ಯಾರಾದರೂ ಹೆಸ್ರಿಗೆ ಮಾಡಿಸ್ಕೊಡ್ರಿ ಅಂದರೆ ಅದೇನು ಚಾರ್ಜಸ್ ಬರುತ್ತೋ ಮಾಡಿಸ್ಕೊಟ್ಬಿಡಿ.
ಹಾಂ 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 ಹೌದು ಸರ್, ಹೌದು ಸರ್. ಇಲ್ಲ, ಅವ್ರ ಹೆಸ್ರಿಗೆ ಮಾಡಿಸ್ಕೊಟ್ಬಿಡೋಣ ಬಿಡಿ ಸರ್.
ಹಾಂ,
ಮಾಡಿಸ್ಕೊಡೋಣ ಸರ್, ಚೆನ್ನಾಗೈತೆ. ಯಾರೋ ಬಡವರು ಓಡ್ಸ್ಕೊಳಕ್ಕೆ ಚೆನ್ನಾಗೈತೆ, ಚಿಕ್ಕ ಫ್ಯಾಮಿಲಿಗೆ.
ಓಕೆ ಸರ್, ಕಾಂಟ್ಯಾಕ್ಟ್ ನಂಬರ್ ಇದೇನಾ?
ಇದೇ ನಂಬರ್ ಸರ್.
ಸರಿ ಸರ್, ಆಯಿತು.
Thank you sir, thank you sir, thank you.
okay.